ನಮಸ್ಕಾರ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? SN Kannada ಚಾನಲ್ಗೆ ಸ್ವಾಗತ. ಜ್ಞಾನವೆಂಬ ಖಜಾನೆಗೆ ಅಭ್ಯಾಸವೇ ಕೀಲಿಕೈ ಅನ್ನೋ ಮಾತಿದೆ. ಬ್ರಹ್ಮಾವರ ರುಡ್ಸೆಟ್ ಸಂಸ್ಥೆಯಲ್ಲಿ ಫೋಟೋಗ್ರಫಿ ಮತ್ತು ವಿಡಿಯೋಗ್ರಫಿ ತರಬೇತಿಯನ್ನು ಪಡೆದಿರುವಂತಹ ರಾಜೇಶ್ ಸರ್ ಅವರು ಆಸರೆ ಸಂಘಟನೆಯಲ್ಲಿ ಹಲವಾರು ವರ್ಷಗಳಿಂದ ಸದಸ್ಯರಾಗಿ, ಕಾರ್ಯದರ್ಶಿಯಾಗಿ, ಅಧ್ಯಕ್ಷರಾಗಿ, ಹಾಗೆಯೇ ಗೌರವಾಧ್ಯಕ್ಷರಾಗಿ ಕ್ರಿಯಾಶೀಲರಾಗಿ ಭಾಗವಹಿಸ್ತಿದ್ದಾರೆ. ತುಂಬ ಹೆಲ್ಪಿಂಗ್ ನೇಚರ್ ಇರುವಂತಹ ರಾಜೇಶ್ ಸರ್ ಅವರ ಬ್ರಹ್ಮಾವರದಲ್ಲಿರುವಂತಹ ಅವಿರಾಗ್ ಸ್ಟುಡಿಯೋಗೆ ನಾವು ಹೋಗಿದ್ವಿ. ಸಂಸ್ಥೆ ಬಗ್ಗೆ ತಮ್ಮ ಅನಿಸಿಕೆಯನ್ನು ಹೇಳ್ಕೊಂಡಿದ್ದಾರೆ, ನೋಡೋಣ ಬನ್ನಿ.
ಓಂ ಶ್ರೀ ಮಂಜುನಾಥಾಯ ನಮಃ. ನನ್ನ ಹೆಸರು ರಾಜೇಶ್ ಅಂತೇಳಿ ಬ್ರಹ್ಮಾವರದಲ್ಲಿ ಅವಿರಾಗ್ ಸ್ಟುಡಿಯೋ ಅಂತ ನಡ್ಸ್ಕೊಂಡು ಬರ್ತಾ ಇದ್ದೇನೆ. ಕಾಲೇಜಲ್ಲಿ ವ್ಯಾಸಂಗ ಮಾಡ್ತಿರುವಾಗನೇ ನನಗೆ ನನ್ನ ಮನೆಯ ಹಿರಿಯರಿಂದ ಈ ಫೋಟೋಗ್ರಫಿ ಮಾಡುವ ಒಂದು ಹವ್ಯಾಸ ಬೆಳ್ಕೊಂಡೆ. ಅದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ತಾ ಇರುವಾಗನೇ ನಾನು ಕಾಲೇಜ್ ವ್ಯಾಸಂಗ ಬಿಡುವ ಬಿಡುವ ಆಗ್ತಾ ಇರುವಾಗನೇ ನನಗೆ ಬ್ರಹ್ಮಾವರದಲ್ಲಿ ಸ್ಟುಡಿಯೋ ಮಾಡುವ ಅವಕಾಶ ಸಿಕ್ತು. ನಾನು ಮೊಟ್ಟ ಮೊದಲಿಗೆ ಬ್ರಹ್ಮಾವರದಲ್ಲಿ ಸುಮಾರು 1996ನೇ ಇಸ್ವಿಯಲ್ಲಿ ಅವಿರಾಗ್ ಸ್ಟುಡಿಯೋ ಅಂತ ಸ್ಟಾರ್ಟ್ ಮಾಡಿದ್ದೇನೆ. ತದಾದ ನಂತರ ನನಗೆ ಇನ್ನೂ ಹೆಚ್ಚಿನ ಒಂದು ಫೋಟೋಗ್ರಫಿಯಲ್ಲಿ ಜಾಸ್ತಿ ಕಲಿಬೇಕಂತ ಇಂಟ್ರೆಸ್ಟ್ ಬಂದಾಗ ನಾನು ಬ್ರಹ್ಮಾವರದಲ್ಲಿ ಇರುವಂಥ ರುಡ್ಸೆಟ್ ಸಂಸ್ಥೆ ಇಲ್ಲಿ ಫೋಟೋಗ್ರಾಫಿ ಬ್ಯಾಚ್ಗೆ ಸೇರಿಕೊಂಡೆ. ನನಗೆ ಅಲ್ಲಿ ಫೋಟೋಗ್ರಫಿ ಬ್ಯಾಚ್ಗೆ ಸೇರಿಕೊಂಡಾಗ ನನಗೆ ತುಂಬ ರೀತಿಯ ಒಂದು ಸಪೋರ್ಟ್ ಸಿಕ್ಕಿದಾಗಾಯಿತು. ಅದು ಹೇಗೆ ಅಂದರೆ, ಒಂದು ಹೆಚ್ಚಿನ ಒಂದು ಫೋಟೋಗ್ರಫಿಯಲ್ಲಿ ಹೆಚ್ಚಿನ ರೀತಿಯಲ್ಲಿ ಒಂದು ಇನ್ನೂ ಜಾಸ್ತಿ ಬೆಳವಣಿಗೆ ಬೆಳ್ಕೊಳ್ಳಿಕ್ಕೆ ಅವಕಾಶವಾಯಿತು. ಅದಲ್ಲದೆ ಅಲ್ಲಿನ ವ್ಯವಹಾರ, ಅಲ್ಲಿ ಹೇಗೆ ಶಿಸ್ತು ಮತ್ತೆ ಕಸ್ಟಮರ್ ಜೊತೆ ಹೇಗೆ ವ್ಯವಹರಿಸಬೇಕು, ಇದನ್ನೆಲ್ಲ ನಾನು ರುಡ್ಸೆಟ್ ಅಲ್ಲಿ ಕಲ್ತ್ಕೊಂಡದ್ದು. ರುಡ್ಸೆಟ್ ಅಂದಾಗ ನಮಗೆ ಕೇವಲ ಒಂದು ಕಲಿಸುವ ಒಂದು ಶಾಲೆ ಅಲ್ಲ ಅದು. ನಾವು ಜೀವನದಲ್ಲಿ ಹೇಗೆ ಮುಂದುವರಿಬೋದು, ಜೀವನದಲ್ಲಿ ಹೇಗೆ ಎತ್ತರಕ್ಕೆ ಬೆಳಿಬೋದು, ಒಂದು ಕಸ್ಟಮರ್ ಜೊತೆ ಅಥವಾ ಒಂದು ವ್ಯವಹಾರ ಜೊತೆ ಹೇಗೆ ನಮ್ಮ ಒಂದು ಬುದ್ಧಿವಂತಿಕೆ ನಡೆಸ್ಕೊಳ್ಬೋದು, ಇದನ್ನೆಲ್ಲ ರುಡ್ಸೆಟ್ ಹೇಳಿಕೊಡ್ತಾ ಇದೆ. ನಾನು ಸುಮಾರು 2005ರಲ್ಲಿ ಬ್ರಹ್ಮಾವರದ ಹೇರೂರಿನಲ್ಲಿ ರುಡ್ಸೆಟ್ ಸಂಸ್ಥೆ ಸ್ಟಾರ್ಟ್ ಆದಾಗ ನಾನು ಮೊದಲು ಅಲ್ಲಿಗೆ ಹೋದದ್ದು ನನ್ನ ಫೋಟೋಗ್ರಫಿ ಬಿಲ್ಡಿಂಗ್ನ ಫೋಟೋಗ್ರಫಿ ಮಾಡೋಕ್ಕೋಸ್ಕರ ಅಲ್ಲಿಗೆ ಹೋದೆ 2000 ಇಸ್ವಿಯಲ್ಲಿ. ಅದಾದ ನಂತರ 2005ರಲ್ಲಿ ನಾನು ಇನ್ಸ್ಟಿಟ್ಯೂಟಲ್ಲಿ ಫೋಟೋಗ್ರಫಿ ಕಲ್ತ್ಕೊಂಡು ಅಲ್ಲಿಯ ಸ್ಟೂಡೆಂಟ್ ಆಗಿ ಅಲ್ಲಿ ಎಲ್ಲ ಫೋಟೋಗ್ರಫಿ ಇನ್ಸ್ಟಿಟ್ಯೂಟ್ ಎಲ್ಲ ಫೋಟೋಗ್ರಫಿ ನಾನೇ ಮಾಡ್ತಿದ್ದೇನೆ. ಅದಲ್ಲದೆ ನಮ್ಮ ರುಡ್ಸೆಟ್ ಅಲ್ಲಿ ಕೂಡ ಒಂದು ಆಸರೆ ಸಂಘಟನೆ ಅಂತ ಇದೆ. ಅದರಲ್ಲಿ ಕೂಡ ನಾನು ಹೆಚ್ಚಿನ ಚಟುವಟಿಕೆಯಲ್ಲಿ ಅಧ್ಯಕ್ಷನಾಗಿ, ಕಾರ್ಯದರ್ಶಿಯಾಗಿ, ಗೌರವಾಧ್ಯಕ್ಷನಾಗಿ ನಾನು ಕಾರ್ಯನಿರ್ವಹಿಸ್ತಿದ್ದೇನೆ. ಎಲ್ರಿಗೂ ನಾನು ಒಂದು ಕಿವಿ ಮಾತು ಹೇಳಿದ್ರೆ ಅಂದ್ರೆ, ರುಡ್ಸೆಟ್ ಸಂಸ್ಥೆಗೆ ಸೇರ್ಕೊಳ್ಳಿ, ಅಲ್ಲಿಯ ಒಂದು ಬ್ಯಾಚಿಗೆ ನೀವೆಲ್ಲರೂ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಹೋಗಿ ನಿಮ್ಮ ಉತ್ತಮ ಬೆಳವಣಿಗೆ ರುಡ್ಸೆಟ್ ಅಲ್ಲಿ ಸಿಗುತ್ತದೆ ನಿಮಗೆ. ಲಕ್ಷಾಂತರ ಜನ ರುಡ್ಸೆಟ್ ಅಲ್ಲಿ ಕಲಿತು ತಮ್ಮ ಕಾಲ್ ಮೇಲೆ ತಾವು ನಿಂತ ನಿದರ್ಶನ ನಮ್ಮ ಬ್ರಹ್ಮಾವರಲ್ಲ, ನಮ್ಮ ಕರ್ನಾಟಕದ 7 ಸಂಸ್ಥೆಗಳಿದೆ. ಎಲ್ಲ ಕಡೆಯಲ್ಲೂ ನಮಗೆ ಸಿಹಿ ಸುದ್ದಿಯನ್ನು ಕೊಡ್ತಾರೆ, ನಾವು ಕಲ್ತ್ಕೊಂಡು ಹೀಗೆ ಮಾಡ್ತಿದ್ದೇವೆ, ಹಾಗೆ ಮಾಡ್ತಿದ್ದೇವೆ ಅಂತೇಳಿ. ಒಂದು ಸಂಸ್ಥೆ ಅಂದ್ರೆ ಧರ್ಮಸ್ಥಳ ಸಂಸ್ಥೆ, ಕೆನರಾ ಬ್ಯಾಂಕ್, ಇದೆಲ್ಲ ಸೇರ್ಕೊಂಡು ಮಾಡಿದಂತ ಒಂದು ಸಂಸ್ಥೆ. ಇದರಲ್ಲಿ ನೀವು ಉತ್ತಮವಾಗಿ ಬೆಳೆಯೋದಕ್ಕೆ ಯಾವುದೇ ರೀತಿಯ ಸಂಶಯ ಇಲ್ಲ ಅಂತ ಹೇಳ್ತಾ ನನ್ನ ಒಂದು ಅನಿಸಿಕೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ.